ದರ್ಶನ್ಗೆ ಜಾಮೀನು ಸಿಕ್ಕಿರುವ ಹಿನ್ನೆಲೆಯಲ್ಲಿ renukaswamy ಅವರ ತಂದೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆರೋಪಿಗಳಿಗೆ ಜಾಮೀನಾಗ್ಬಿಟ್ಟಿದೆ ಅಂತ ತಿಳಿತು ನಮಗೆ, ಅವ್ರಿಗೆ ಬೇಲ್ ಆಯಿತು ಅಂತ ನಮಗೆ ಗೊತ್ತಾಯಿತು. ಈಗ ಜಾಮೀನು ನೀಡಿದ್ರು ಕೂಡ ತೀರ್ಪಿನಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಈಗ ಜಾಮೀನಾದರೂ ಕೊಟ್ಕೊಳ್ಳಿ, ಜಮೀನಾದರೂ ಕೊಟ್ಕೊಳ್ಳಪ್ಪ, ನಮಗೆ ತೀರ್ಪು ಬರುತ್ತಲ್ಲ, ಪ್ರಕರಣದ ತೀರ್ಪು ಬರುತ್ತಲ್ಲ, ಆ ತೀರ್ಪಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ವಿಶ್ವಾಸ ನಮಗಿದೆ. ನಮಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ, ನಮಗೆ ಅದರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಜಮೀನಾದರೂ ಕೊಡಲಿ, ಜಾಮೀನಾದರೂ ಕೊಟ್ಬಿಡ್ಲಪ್ಪ ಅವ್ರಿಗೆ, ಏನಾದರೂ ಕೊಡಲಿ, ಅಂತಿಮ ತೀರ್ಪು ಅಂತ ಇರುತ್ತಲ್ಲ, ಅಂತಿಮ ತೀರ್ಪಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಮುಂದೆ ದರ್ಶನ್ ಅಕಸ್ಮಾತ್ ನಿಮ್ಮ ಮನೆಗೆ ಬಂದರೆ ಅಂತ ಒಂದು ಪ್ರಶ್ನೆ ಹಾಗೆ ಬರುತ್ತೆ ಅಲ್ಲಿ. ಆ ಪ್ರಶ್ನೆಗೆ ನಮ್ಮ ಮಗನನ್ನು ಕಳ್ಕೊಂಡಿದ್ದೀವಪ್ಪ, ದರ್ಶನ್ ಏನು ಬರೋದು ನಮಗೆ ಬೇಕಾಗಿಲ್ಲ, ನನ್ನ ಮಗನ ಸಾವಿಗೆ ನ್ಯಾಯ ಬೇಕು ನಮಗೆ ಅಂತ ಹೇಳಿ renukaswamy ತಂದೆ ಶಿವನಗೌಡರು ಮಾತಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಅವರ ತಂದೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ. ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಾವು TV ಹಾಕಕ್ಕೆ ಹೋಗಿಲ್ಲ. ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ. ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಏನಾದರೂ ಬೇಲ್ ಆಗಿರ್ಬೋದು.